ಸಂಡೇ ಎಲ್ಲಿ ಹೋಗೋದು, ಏನು ಮಾಡೋದು ಅಂತೆಲ್ಲ ಪ್ಲಾನ್ ಮಾಡ್ತಾ ಇರ್ತೀರಾ. ಸೊ ನಿಮಗೋಸ್ಕರ ಈ ವಿಡಿಯೋ. ನಮ್ಮ ಸಿರ್ಸಿಯ ವಿಕಾಸಾಶ್ರಮ ಮೈದಾನದಲ್ಲಿ ಒಂದು ದೊಡ್ಡ ಸೇಲ್ ಬಂದಿದೆ. ಆಲ್ರೆಡಿ ಬಂದು ಒಂದು ವೀಕ್ ಆಯಿತು, ಇನ್ನೊಂದು ಮಂತ್ ಇರುತ್ತೆ. ಮನೆ ಬಳಕೆಗೆ ಬೇಕಾಗಿರೋ ಎಲ್ಲ ಥರದ ವಸ್ತುಗಳು, ಪಿಂಗಾಣಿಯಿಂದ ಹಿಡಿದು ಮಣ್ಣಿನ ಪಾತ್ರೆಗಳು, ಆಮೇಲೆ ಗ್ಲಾಸ್ ಐಟಮ್ಸು, ವುಡನ್ ಐಟಮ್ಸು, ಮತ್ತು ಸೋಫಾ, ಮತ್ತು ಜೆಂಟ್ಸು, ಲೇಡೀಸು, ಕಿಡ್ಸ್ ಫ್ಯಾಷನ್ನು, ಹಾಗೆ ರಂಗೋಲಿ ತಟ್ಟೆಯಿಂದ ಹಿಡಿದು ತೊಳೆಯೋದು, ಬಳಿಯೋದು, ಪ್ರತಿಯೊಂದು ಮನೆ ಬಳಕೆ ವಸ್ತುಗಳು. ಇನ್ನು ನಮ್ಮ ಲೇಡೀಸ್ಗೆ ಚೆನ್ನಾಗಿ ರೆಡಿ ಆಗಬೇಕು ಅಂದರೆ ಒಂದಷ್ಟು ಚೆನ್ನಾಗಿರೋ ಡ್ರೆಸ್ಸಸ್ಸು ಮತ್ತು ಬ್ಯಾಂಗಲ್ಸು, ಸರಗಳು. ಮನೇನ ತುಂಬ ಕ್ಲೀನಾಗಿ ಇಟ್ಕೋಬೇಕು ಅಂದರೆ ಕ್ಲೀನ್ ಮಾಡೋಕೆ ಒಂದಷ್ಟಿದೆ. ಆಮೇಲೆ ಚೆನ್ನಾಗಿ ಸುಂದರವಾಗಿ ಜೋಡಿಸಿಟ್ಕೋಬೇಕು ಅಂದರೆ ಸಿಕ್ಕಾಪಟ್ಟೆ ವೆರೈಟೀಸ್ ಡೆಕೋರೇಟಿವ್ ಪೀಸಸ್ ಇದೆ, ಫುಡ್ಸ್ ಇದೆ, ಪಿಕಲ್ಸ್ ಇದೆ, ಹ್ಯಾಂಡ್ ಮೇಡ್ ಜುವೆಲ್ಸ್ ಇದೆ, ಆಮೇಲೆ ಕೀ ಬಂಚ್ ಇದೆ, ಡೋರ್ ಮ್ಯಾಟ್ಸು, ಹ್ಯಾಂಗಿಂಗ್ಸು, ಆಮೇಲೆ ನಮ್ಮ laxmibaramma serial ಗೊಂಬೆ ಕೂಡ ಇದೆ ನೋಡಿ. ಹಾಗೆ ಜೆಂಟ್ಸಿಗೂ ಅಷ್ಟೇ ಎಲ್ಲ ವೆರೈಟೀಸ್ ಕ್ಲೋತ್ಸು, ಆಮೇಲೆ ಕಿಡ್ಸಿಗೂ ಕೂಡ ಎಲ್ಲ ಟಾಯ್ಸ್ ಇದೆ. ಇನ್ನು ಯಾವ್ಯಾವ ಸ್ಟಾಲ್ ಇದೆ ಅಂತ ಡೀಟೇಲ್ ಆಗಿ ನೋಡಬೇಕು ಅಂದ್ರೆ.